M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
Bigg Boss season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇಪ್ಪತ್ನಾಲ್ಕು ಸ್ಪರ್ಧಿಗಳಲ್ಲಿ ಆರು ಫೈನಲಿಸ್ಟ್ಗಳು ಉಳಿದಿದ್ದು, ಯಾರಿಗೆ ಗೆಲುವಿನ ಕಿರೀಟ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿದೆ.
ಕರುನಾಡಿನ ಮನೆ ಮನದಲ್ಲಿ ತನ್ನದೇ ಛಾಪು ಮೂಡಿಸಿರುವ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಈವರೆಗೆ ಹನ್ನೊಂದು ಸೀಸನ್ಗಳು ನಡೆದಿದ್ದು, ಒಂದೊಂದು ಸೀಸನ್ ಒಂದೊಂದು ನೆನಪುಗಳನ್ನ ಅಚ್ಚೊತ್ತಿರೋದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಈ ಬಾರಿಯ ಹನ್ನೆರಡನೇ ಸೀಸನ್ ಇದೆಯಲ್ಲ, ಕರುನಾಡಿನಲ್ಲಿ ದೊಡ್ಡ ಹಲ್ಚಲ್ ಎಬ್ಬಿಸಿದೆ. ಗ್ರ್ಯಾಂಡ್ ಫಿನಾಲೆಗೂ ಮುನ್ನವೇ ವಿನ್ನರ್ ಯಾರು ಅನ್ನೋದನ್ನ ಪ್ರೇಕ್ಷಕ ಪ್ರಭುಗಳೇ ಸಾರಿ ಸಾರಿ ಹೇಳ್ತಿದ್ದು, ಫಿನಾಲೆ ಫೀವರ್ ಮತ್ತಷ್ಟು ಮಗದಷ್ಟು ರಂಗೇರಿದೆ. ದೊಡ್ಮನೆಯಲ್ಲಿ ಅಗ್ನಿ ಪರೀಕ್ಷೆಗೆಂದು ಬಂದಿದ್ದ ಇಪ್ಪತ್ನಾಲ್ಕು ಸ್ಪರ್ಧಿಗಳ ಪೈಕಿ ಈಗ ಉಳಿದಿರೋದು ಕೇವಲ ಆರು ಫೈನಲಿಸ್ಟ್ಗಳು ಮಾತ್ರ. ಡಮಾಲ್ ಡಿಮಾಲ್ ಗಿಲ್ಲಿ, ರಾಜಮಾತೆ ಅಶ್ವಿನಿ ಗೌಡ, ಕಾವ್ಯ ಶೈವ, ಪ್ರಿನ್ಸಿಪಲ್ ರಘು, ಧನುಷ್, ಪಟಾಪಟ್ ಪಟಾಕಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಕಿರೀಟ ಗೆಲ್ಲೋದಕ್ಕಾಗಿ ತುದಿಗಾಲಲ್ಲಿ ನಿಂತಿದ್ದಾರೆ.
ಗಿಲ್ಲಿ ಗೆಲುವಿಗಾಗಿ ಕರುನಾಡಿನಾದ್ಯಂತ ಶುಭಾಶಯ. ಬಿಗ್ ಬಾಸ್ನ ಈ ಸೀಸನ್ ವಿನ್ನರ್ ಯಾರಾಗಬೇಕು ಅಂತ ಕೇಳಿದ್ರೆ ಪ್ರೇಕ್ಷಕರು ಹೇಳೋದೇ ಗಿಲ್ಲಿ ಅನ್ನೋ ಹೆಸರು. ರಾಜ್ಯದಲ್ಲಿ ಎಲ್ಲಿ ನೋಡಿದ್ರೂ ಗಿಲ್ಲಿ ಗಿಲ್ಲಿ ಅನ್ನೋ ಜೈಕಾರವೇ ಮೊಳಗ್ತಿದೆ. ಮಂಡ್ಯದ ಮಳವಳ್ಳಿ ತಾಲೂಕಿನವರಾದ ಗಿಲ್ಲಿಗೆ ಅಭಿಮಾನಿಗಳ ಬಳಗವೇ ದೊಡ್ಡದಾಗ್ತಿದೆ. ಗ್ರಾಮಸ್ಥರಂತೂ ಗಿಲ್ಲಿ ನಟನ ಫೋಟೋ ಹಿಡಿದು ವೋಟ್ ಮಾಡಿ ಗೆಲ್ಲಿಸಿ ಅಂತ ಸಂಭ್ರಮಿಸುತ್ತಿದ್ದಾರೆ. ಗಿಲ್ಲಿ ಜೊತೆಗಿನ ಒಡನಾಟ ನೆನೆದ ಸಂಬಂಧಿ ಗಿಲ್ಲಿ ನಿರ್ದೇಶಕ, ನಟ ಆಗಬೇಕು ಅಂತ ಕನಸೊತ್ತು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ.
ಫಸ್ಟ್ ಸೀನಲ್ಲಿ ಒಂದು ಸಣ್ಣ ಪಾತ್ರ, ಒಂದು ಲಾಂಗ್ ಹಿಡ್ಕೊ ಬರೋದು ವಿಲ್ಲನ್ ಜೊತೆ, ಆ ಪಾತ್ರ ಮಾಡಿದ್ದ. ಬಟ್ ಅವತ್ತು ನಾವೆಲ್ಲ ಇವ್ನು ಮಾಡ್ತಾನ ಅನ್ನೋದಂಗಿತ್ತು. ಇವತ್ತು ಹಂಗೆ ನಟನೆ ಮಾಡಿ ಒಬ್ಬ ಪ್ರತಿಭಾವಂತ ಪ್ರತಿಭಾವಂತನಾಗಿ ಬೆಳೆದವನೇ ಅಂದರೆ ಭಾಳ ಖುಷಿ ಆಗ್ತದೆ. ಒಂದು ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಎಲ್ಲ ಹೇಳ್ತಾರೆ. ಬಡವ್ರ ಮಗ ಆಗಿದ್ದು ಕೂಡ ಅವನು ಪ್ರತಿಭಾವಂತವಾಗಿದ್ದಾನೆ ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಖುಷಿ ಪಡ್ತೀನಿ.
ಗಿಲ್ಲಿಗೆ ಶುಭಾಶಯ ಹೇಳಿದ hat trick hero Shivanna. Big ಬಾಸ್ನಲ್ಲಿ ಗಿಲ್ಲಿ ನಟ ಗೆಲ್ಲಲಿ ಅಂತ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕೂಡ ವಿಶ್ ಮಾಡಿದ್ದಾರೆ.
I think uh, Gilli, all the best. Love you. Gilli, all the best. Hundred percent. Rock.
Bigg Boss ಮನೆಯಿಂದ ಹೊರಬಂದ ರಾಶಿಕಾ ಕೂಡ ಗಿಲ್ಲಿ ಗೆಲ್ಲೋದು ಅಂತ ಭವಿಷ್ಯ ನುಡಿದಿದ್ದಾರೆ.
ಯಾರು ಗೆಲ್ಲಬೇಕು ಜೊತೆಗೆ ರಾಶಿಕಾಗೆ ಅಂತ?
ಗೆಲ್ಲಬೇಕು ಅಂತ ಹೇಳಿದರೆ ಅದು ಧನು. ಗೆಲ್ತಾರೆ is Gilli.
Bigg Boss season ಒಂದರ ರನ್ನರ್ ಅಪ್ ಆಗಿರುವ ಅರುಣ್ ಸಾಗರ್ ಕೂಡ ಗಿಲ್ಲಿ ಪರವೇ ಬ್ಯಾಟಿಂಗ್ ಮಾಡ್ತಿದ್ದಾರೆ.
ಗಿಲ್ಲಿಯಲ್ಲಿ ಒಂದು ಜೀವನ ಇದೆ. ಆಮೇಲೆ ಒಂದೇನು ಗೊತ್ತಾ, ಯಾವುದೇ ಒಂದು ಈ ಥರದ ರಿಯಾಲಿಟಿ ಶೋಲಿ ಒಳಗೊಂದು ಸೊಗಡಿರಬೇಕು. ಬಟ್ ಗಿಲ್ಲಿ ನನಗೆ ಭಾಳ ಇಷ್ಟವಾಗ್ತಾ ಹೋಗ್ತಾನೆ. ಯಾಕೆಂದರೆ ಗಿಲ್ಲಿ ಒಳಗೊಂದು ಒಂದು ಹಳ್ಳಿಯ ಮುಗ್ಧತೆ ಇದೆ, ಆಮೇಲೆ ಆ ತುಂಟತನ ಇದೆ.
ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಕೂಡ ಗಿಲ್ಲಿ ಗೆಲ್ಲಬೇಕು ಎಂದಿದ್ದಾರೆ.
ಮಳವಳ್ಳಿಯ ಹೆಮ್ಮೆಯ ನಟರಾಜ್ ಗಿಲ್ಲಿ ನಟ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಅತ್ಯುತ್ತಮವಾದಂಥ ಪ್ರದರ್ಶನವನ್ನು ನೀಡಿ ಅಂತಿಮ ಘಟ್ಟಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಗಿಲ್ಲಿ ನಟನನ್ನು ಬೆಂಬಲಿಸಿ ಆತನಿಗೆ ಅತಿ ಹೆಚ್ಚಿನ ಮತವನ್ನು ನೀಡಿ ಮಳವಳ್ಳಿಯಲ್ಲಿ ಹೊಸದೊಂದು ಪ್ರತಿಭೆ ಹುಟ್ಟೋದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಬೇಡ್ಕೊತೀನಿ.
ಗಿಲ್ಲಿ ಗೆಲ್ಲಲಿ ಅನ್ನೋ ಅಭಿಮಾನಿಗಳ ವರ್ಗ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಫ್ಯಾನ್ ಬೇಸ್ ಕ್ರಿಯೇಟ್ ಆಗ್ತಿದೆ. ಗಿರೀಶ್ ಹಾಗೂ ವಿನೋದ್ ಅನ್ನೋರು ಗಿಲ್ಲಿ ಟ್ಯಾಟೋ ಹಾಕಿಸಿಕೊಂಡಿದ್ದಾರೆ.
ಸರ್, ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಎಲ್ಲ ಟಾರ್ಗೆಟ್ ಐತೆ ಸರ್. ನಾನು ಎಲ್ಲ ಕಡೆನೂ ಓಟ್ ಹಾಕ್ಸಿದ್ದೀನಿ, ಗೆಲ್ಲಬೇಕು ಖಂಡಿತ.
ಟ್ಯಾಟೋ ಹಾಕಿರ್ತಕ್ಕಂಥವ್ರು ವಿನೋದ್ ಅವರು ನಮ್ಮ ಜೊತೆ ಇದ್ದಾರೆ.
ಫಸ್ಟ್ ಟೈಮ್ ನಾನು ಆಗ್ತಾ ಇರೋದು. ಇವರು ಗಿಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಿಲ್ಲಿ ಅವ್ರಿಗೆ ಇಷ್ಟೊಂದು ಫ್ಯಾನ್ ಬೇಸ್ ಇದೆ ಅಂತ ಗೊತ್ತಿರಲಿಲ್ಲ ನಮಗೆ. ಖುಷಿ ಆಗ್ತಾ ಇದೆ, ಗೆಲ್ಲಿ ಅಂತ ನಾವು ಕೇಳ್ಕೊತೀವಿ.
ಬೆಂಗಳೂರಿನ ಶ್ರೀಕಾಮಧೇನು ಕ್ಷೇತ್ರದ ಶಿರಡಿ ಸಾಯಿ ದೇವಸ್ಥಾನದಲ್ಲಿ ಗಿಲ್ಲಿ ಅಭಿಮಾನಿಗಳು ಪೂಜೆ ಮಾಡಿದ್ದಾರೆ. ದಾವಣಗೆರೆಯ ತುಂಗಭದ್ರಾ ನದಿ ತೀರದಲ್ಲಿ ಗಿಲ್ಲಿ ಅಭಿಮಾನಿಗಳು ವಿಶೇಷವಾಗಿ ಅಭಿಯಾನ ಮಾಡಿದ್ದಾರೆ. ಒಂದಿಷ್ಟು ಆಟೋ ಚಾಲಕರು ಕೂಡ ಗಿಲ್ಲಿ ಗೆಲುವಿಗಾಗಿ ಈಡುಗಾಯಿ ಒಡೆದು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಗಿಲ್ಲಿ ಗೆಲುವಿಗೆ ಪೂಜೆ ಮಾಡಲಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಗಿಲ್ಲಿಗೆ ಮತ ನೀಡುವಂತೆ ಕೇಳಿಕೊಂಡ್ರು.
ಇಲ್ಲಿ ನನ್ನ ಆತ್ಮೀಯ ಗೆಳೆಯ, ಅವನಿಗೋಸ್ಕರ ನಾನು ಇವತ್ತು ತಾಯಿ ಚಾಮುಂಡೇಶ್ವರಿನಲ್ಲಿ ಪೂಜೆ ಮಾಡ್ಸಕ್ ಬಂದಿದ್ದೀನಿ. ತಾಯಿ ಚಾಮುಂಡೇಶ್ವರಿನಲ್ಲಿ ಬೇಡ್ಕೊಂಡಿದೀವಿ.
ಚಿತ್ರದುರ್ಗದಲ್ಲಿ ಗಿಲ್ಲಿ ಗೆಲ್ಲಿಸುವಂತೆ ಅಭಿಮಾನಿಗಳು ಡಂಗೂರ ಸಾರಿದ್ದಾರೆ. ಕೋಲಾರದಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಗಿಲ್ಲಿಗೆ ವಿಶ್ ಮಾಡಿದ್ದಾರೆ. ಅದೇನೇ ಹೇಳಿ, ರಾಜ್ಯಾದ್ಯಂತ ಎಲ್ಲಿ ನೋಡಿದ್ರೂ ಗಿಲ್ಲಿ ಗಿಲ್ಲಿ ಅನ್ನೋ ಸದ್ದು ಕೇಳಿ ಬರ್ತಿದೆ. ಇಂದಿನ ಫಿನಾಲೆಯಲ್ಲಿ ಯಾರು ಅಸಲಿ ಬಿಗ್ ಬಾಸ್ ಅನ್ನೋದು ಗೊತ್ತಾಗಲಿದೆ. Bureau report, T V nine.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.